ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲತಾ, ವಯಸ್ಸು ನಲವತ್ತು. ಗಂಡ ದುಬೈಯಲ್ಲಿ ಕೆಲಸಕ್ಕೆ ಹೋಗಿ ವರ್ಷಕ್ಕೆ ಒಮ್ಮೆ ಮನೆಗೆ ಬರುತ್ತಿದ್ದ. ಮನೆಯಲ್ಲಿ ನಾನು, ನನ್ನ ಮಗ, ಸೊಸೆ ಇಬ್ಬರೂ ಇದ್ದರೂ ಇಬ್ಬರೂ ಉದ್ಯೋಗಕ್ಕೆ ಹೋಗುವ ಕಾರಣ ದಿನವಿಡೀ ಮನೆ ಖಾಲಿಯಾಗಿರುತ್ತಿತ್ತು. ಅತ್ತಿಯಾಗಿದ್ದರೂ ನನ್ನೊಳಗಿನ ಮಹಿಳೆಯ ಮನಸ್ಸು ಒಂಟಿಯಾಗಿ ಮೌನವಾಗಿ ಬಾಳುತ್ತಿದ್ದನ್ನು ಯಾರೂ ಗಮನಿಸಿರಲಿಲ್ಲ. ನಮ್ಮ ಎದುರಿನ ಮನೆಯಲ್ಲೊಬ್ಬ ಇಪ್ಪತ್ತಾರು ವರ್ಷದ ಶಾಂತ ಸ್ವಭಾವದ ಯುವಕ ವಿಹಾನ್ ಹೊಸಬನಾಗಿ ಬಂದು ವಾಸ ಮಾಡುತ್ತಾನೆ. ಪ್ರತಿದಿನ ಬೆಳಿಗ್ಗೆ ಅವನು ಮನೆ ಮುಂದೆ ಸಸ್ಯಗಳಿಗೆ ನೀರು ಹಾಕುವಾಗ ಆತನ ನಗು ನನ್ನ ಮನೆಗೆ ಬರುವ ಸೂರ್ಯನ ಬೆಳಕಿಗಿಂತ ಮೃದುವಾಗಿದೆ ಎನ್ನಿಸುತ್ತಿತ್ತು. ಅವನ ಕಣ್ಣಿನ ನಿಷ್ಕಪಟತೆ ನನಗೆ ಗೊತ್ತಾಗದ ಪ್ರೀತಿಯ ಹೊರೆಯಂತೆ ಮನಸ್ಸಿನೊಳಗೆ ಚಿಮ್ಮುತ್ತಿತ್ತು. ಒಂದು ದಿನ ನಾನು ಮನೆಯ ಹೂಗಿಡಗಳನ್ನು ಸರಿಪಡಿಸುತ್ತಿದ್ದಾಗ ಗಿಡದ ಕುಂಡಿ ಜಾರಿ ಕೈಗೆ ಬಿದ್ದಿತ್ತು. ಕ್ಷಣದಲ್ಲೇ ವಿಹಾನ್ ಓಡಿಬಂದು, ಅತ್ತೆ, ಕೈ ನೋಯಿತಾ? ಒಂದ್ಸಾರಿ ನೋಡ್ತೀನಿ ಎಂದು ನನ್ನ ಕೈ ಹಿಡಿದ. ಅವನ ಸ್ಪರ್ಶ ಅಷ್ಟು ತಾಜಾ, ಅಷ್ಟು ನಿಜವಾದ ಕಾಳಜಿಯ ಮೃದುವು ಹೇಳಲಾರದಂತೆ ಮನಸ್ಸನ್ನು ಚಳಿ ಬೆಚ್ಚಗುಟ್ಟಿಸಿತು. ಆ ದಿನದಿಂದ ವಿಹಾನ್ ಪ್ರತಿದಿನ ಸಂಜೆ ಮನೆ ಬಾಗಿಲ ಬಳಿ ನಿಂತು, ಅತ್ತೆ, ಏನ್ ಸಹಾಯ ಬೇಕಾ ಎಂದು ಕೇಳುತ್ತಿದ್ದ. ಒಂಟಿತನಕ್ಕೆ ಹತಾಶೆಯಾಗಿದ್ದ ನನ್ನ ಹೃದಯಕ್ಕೆ ಆ ಮಾತು ಮೆಡಿಸಿನ್ ಆಗಿತ್ತು. ಮಳೆ ಬಂದ ಒಂದು ಸಂಜೆ ವಿದ್ಯುತ್ ಹೋಗಿಬಿಟ್ಟಿತ್ತು. ನಾನು ಬಾಗಿಲ ಬಳಿ ನಿಂತು ಗಾಳಿ ನೋಡುತ್ತಿದ್ದರೆ ವಿಹಾನ್ ತನ್ನ ಮಣ್ಣಿನ ದೀಪ ಹಿಡಿದು ಬಂದು, ಇದನ್ನು ಬೆಳಗಿಟ್ಟರೆ ಬೆಳಕು ಬರುತ್ತೆ ಅತ್ತೆ, ನೀವು ಕತ್ತಲಲ್ಲಿ ಕಳವಳ ಪಡ್ಬೇಡಿ ಎಂದು ಹೇಳಿ ದೀಪವನ್ನು ನನ್ನ ಕೈಗೆ ಕೊಟ್ಟ. ನಮ್ಮಿಬ್ಬರ ಕೈಗಳು ಒಂದೊಂದಕ್ಕೆ ತಾಕಿದ ಕ್ಷಣ ಮನಸ್ಸು ಮೌನವಾಗಿ ನಡುಗಿತು. ಆ ದೀಪದ ಬೆಳಕಿನಲ್ಲಿ ಅವನ ಮುಖ ನನಗೆ ಸಾವಿರ ಮಾತು ಹೇಳಿದಂತಿತ್ತು. ಮುಂದಿನ ದಿನ ಅವನು, ಅತ್ತೆ, ನೀವು ಮಾಡುವ ಅಡುಗೆ ವಾಸನೆ ತುಂಬಾ ಸುಂದರ, ನಾನು ಕಲಿಯಬಹುದಾ ಎಂದು ಕೇಳಿದ. ನಗುವಿನ ಅಡಿಯಲ್ಲಿ ಮಲಗಿರುವ ಆಕರ್ಷಣೆ ಕಣ್ಣಲ್ಲಿ ಸ್ಪಷ್ಟವಾಗಿತ್ತು. ಅಡುಗೆಮನೆಗೆ ಬಂದು ಅವನು ತರಕಾರಿಯನ್ನು ಕತ್ತರಿಸುತ್ತಿದ್ದಾಗ ಹಠಾತ್ತನೆ ಬೆರಳಿಗೆ ಸಣ್ಣ ಕತ್ತರಿಸಿಕೊಂಡ. ನಾನು ಹಿಡಿ ಎಂದು ಅವನ ಕೈ ಹಿಡಿದು ಬೆರಳಿನ ಮೇಲೆ ಮಲಂಸ ತರಹ ಬೆನ್ನು ಬೆರಳನ್ನು ಒರೆಸುತ್ತಿದ್ದೆ. ದೀಪದ ಬೆಳಕಿನಲ್ಲಿ ಅವನ ಮುಖ ನನ್ನ ಮುಖಕ್ಕೆ ಹತ್ತಿರ ಬಂದಾಗ ನಮ್ಮಿಬ್ಬರ ಉಸಿರು ಒಂದೇ ತಾಪದಲ್ಲಿ ಜೋಡಿತಗೊಂಡಂತೆ ಅನಿಸಿತು. ಅತ್ತೆ, ನಿಮ್ಮ ಕೈಗೆ ಹೀಗೆ ತಂಪು ಹೇಗೆ ಎಂದು ಅವನು ನಿಧಾನವಾಗಿ ಕೇಳಿದಾಗ ನಾನು ನಾಚಿಕೆ ನಗುತ್ತಾ, ಅದೋ ಹಳೆಯ ಅಭ್ಯಾಸ ಎಂದಿದ್ದೆ. ಅವನ ಕಣ್ಣುಗಳು ಹೇಳುತ್ತಿರೋದು ನಾನು ಸುಮ್ಮನೆ ತಿಳಿಯದಂತೆ ಇದ್ದರೂ ನನ್ನ ಮನಸ್ಸು ಅದರ ಅರ್ಥವನ್ನು ಸ್ಪಷ್ಟವಾಗಿ ಓದುತ್ತಿತ್ತು. ನಾವು ಮಾಡಿದ ಅನ್ನದ ಕೇವಲ ವಾಸನೆಯಲ್ಲ, ನಮ್ಮಿಬ್ಬರ ನಡುವೆ ಮೂಡುತ್ತಿದ್ದ ಆ ಮೃದುವಾದ ಹತ್ತಿರಿಕೆಯಲ್ಲಿ ಏನೋ ಹೊಸ ಜೀವವಿತ್ತು. ಒಂದು ದಿನ ಸಂಜೆ ಗಾಳಿ ಬಿರುಗಾಳಿ ಆಗಿತ್ತು. ಮನೆ ಬಾಗಿಲಿನ ಕಿಟಕಿಗಳು ಜಾರುತ್ತಿದ್ದರೂ ನಾನು ಮೇಲ್ಚಾವಣಿಗೆ ಹತ್ತಿ ಕೆಲವು ಗಿಡಗಳನ್ನು ಒಳಗೆ ತರಲು ಪ್ರಯತ್ನಿಸುತ್ತಿದ್ದೆ. ವಿಹಾನ್ ಅದನ್ನೇ ನೋಡಿ ಕಿತ್ತಳೆ ಬಣ್ಣದ ಮಳೆಕೋಟ್ ಹಾಕಿಕೊಂಡು ಓಡಿ ಬಂದು, ಅತ್ತೆ, ನೀವು ಏನು ಮಾಡುತ್ತಿದ್ದೀರಿ, ಬೀಳ್ತೀರಾ ಎಂದು ನನ್ನ ಕೈ ಹಿಡಿದ. ಮಳೆ ಹನಿ ನಮ್ಮಿಬ್ಬರ ಮುಖಕ್ಕೆ ಬಡಿಯುತ್ತಿದ್ದ. ಆ ಕ್ಷಣದಲ್ಲಿ ವಿಹಾನ್ ನನ್ನನ್ನು ಮಗ್ಗುಲಿನ ಬಳಿ ಎಳೆದುಕೊಂಡು, ನಿಮ್ಮ ಬಗ್ಗೆ ನನಗೆ ಎಷ್ಟು ಕಾಳಜಿ ಅಂತ ನಿಮ್ಗೆ ಗೊತ್ತಿಲ್ಲ ಅತ್ತೆ ಎಂದು ಹೇಳಿದ. ಅವನ ಕಣ್ಣುಗಳು ಮಾತಿಗಿಂತ ಹೆಚ್ಚಾಗಿ ಹೇಳುತ್ತಿದ್ದವು. ನಾನು ಕ್ಷಣಕಾಲ ಮೌನವಾಗಿ ಅವನ ಕೈ ತನ್ನಲ್ಲೇ ಹಿಡಿದು, ವಿಹಾನ್, ನನಗೂ ಗೊತ್ತಿದೆ ವ ಎಂದೆ. ಆ ರಾತ್ರಿ ಮಳೆಯಲ್ಲಿನ ಆ ದೃಶ್ಯ ನಮ್ಮಿಬ್ಬರ ಸಂಬಂಧಕ್ಕೆ ಮೌನದ ಮೊದಲ ಒಪ್ಪಿಕೊಳ್ಳುವಿಕೆ. ಮುಂದಿನ ವಾರ ವಿಹಾನ್ ಮನೆಯಿಂದ ಹೊರಟು ತನ್ನ ಹಳ್ಳಿಗೆ ಹೋಗಬೇಕಿತ್ತು. ಹೊರಡುವ ಮುನ್ನ ನನ್ನ ಮನೆಯ ಬಾಗಿಲಲ್ಲಿ ನಿಂತು, ಅತ್ತೆ, ನಾನು ಹೋಗ್ತೀನಿ, ಆದರೆ ಬರುವಾಗ ನಿಮ್ಮ ಜೊತೆ ಮತ್ತೆ ಚಹಾ ಕುಡಿಯಬೇಕು, ಮತ್ತೆ ಅಡುಗೆ ಕಲಿಯಬೇಕು, ನಿಮಗೆ ಮಾತಾಡಬೇಕು ವ ಎಂದು ಹೇಳಿದ. ಆ ಮಾತು ಸಾಕಷ್ಟು ಹೇಳಿತ್ತು. ನಾನು ನಗುತ್ತಾ, ಹೋಗು ವಿಹಾನ್, ಈ ಮನೆಗೂ ಬಾಗಿಲಿಗೂ ಹೃದಯಕ್ಕೂ ನಿನ್ನ ಸ್ಥಾನ ಇದೆ, ತಡ ಮಾಡ್ಬೇಡ, ಮರಳಿ ಬಾ ಎಂದೆ. ಅವನು ಹೊರಟಾಗ ಮಳೆಬಿಲ್ಲು ಚಿಮುಕುತ್ತಿದ್ದರೂ ಮನಸ್ಸು ಒಂದು ಹೊಸ ಪ್ರೀತಿಯ ಬೆಳಕು ಹಿಡಿದಂತೆ ಆಯಿತು. ವೈತನ್ಯದ ವರ್ಷಗಳಲ್ಲಿ ಮರೆತುಹೋದ ಸೌಂದರ್ಯ, ಆರೈಕೆ, ಹತ್ತಿರಿಕೆ ಎಲ್ಲವೂ ವಿಹಾನ್ ಮೂಲಕ ನನ್ನೊಳಗೆ ಮರುಜೀವಂತಗೊಂಡಿತ್ತು. ಅವನು ಬಂದ ನಂತರ ನಮ್ಮಿಬ್ಬರ ಬಾಂಡ್ ಮತ್ತಷ್ಟು ಗಂಭೀರ, ಮೃದುವಾದ, ಮಚ್ಯೂರ್ ಲವ್ ಆಗಿ ಬೆಳೆದಿತ್ತು. ಹೇಳದರೂ ಕೇಳುವ ರೀತಿಯ ಪ್ರೀತಿ, ಯಾರನ್ನೂ ನೋಯಿಸದೆ, ಯಾರನ್ನೂ ತೊಂದರೆ ಮಾಡದೆ, ಆದರೆ ಹೃದಯದೊಳಗೆ ಆಳವಾಗಿ ಅರಳಿದ ಪ್ರೀತಿ. ನೆರೆಮನೆಯ ಬಾಗಿಲಲ್ಲಿ ಆರಂಭವಾದ ಆ ದೃಷ್ಟಿ ಈವರೆಗೆ ನನ್ನ ಜೀವನದ ಅತ್ಯಂತ ಸುಂದರ ಬೆಳಕು. ಕತೆ ಇಲ್ಲಿಗೆ ಮುಕ್ತಾಯ. ಇದೇ ರೀತಿಯ ಮಚ್ಯೂರ್, ರೊಮ್ಯಾಂಟಿಕ್, ಇಮೋಷನಲ್ ಕಥೆಗಳಿಗೆ ನನ್ನ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.